ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಆದಿತ್ಯಾಯ ಚ ಸೋಮಾಯ ಮಂಗಲಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ವಾಸ್ತುವಿಗೆ ಸಂಬಂಧಪಟ್ಟಂತೆ ವಾಸ್ತುವಿನಲ್ಲಿ ನವಗ್ರಹಗಳು ಯಾವ ರೀತಿಯಾಗಿ ಸ್ಥಾಪಿತವಾಗಿರ್ತವೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಒಂಬತ್ತು ಗ್ರಹಗಳು, ಎಂಟು ದಿಕ್ಕುಗಳು ಯಾವ ರೀತಿಯಾಗಿ ಹೊಂದಾಣಿಕೆ ಮಾಡಿದ್ದಾರೆಂದರೆ, ವಾಸ್ತುವಿನಲ್ಲಿ ಎಂಟು ದಿಕ್ಕುಗಳ ಜೊತೆಗೆ ಬ್ರಹ್ಮಸ್ಥಾನ ಅನ್ನುವಂಥದ್ದು ಮನೆಯ ಕೇಂದ್ರದಲ್ಲಿ ಬರುವಂತಹದ್ದು ಅಥವಾ ನಿವೇಶನದ ಕೇಂದ್ರದಲ್ಲಿ ಬರುವಂತಹದ್ದು ಬ್ರಹ್ಮಸ್ಥಾನ. ಈ ಬ್ರಹ್ಮಸ್ಥಾನವನ್ನ ಹಿಡಿದು ಒಟ್ಟು ಒಂಬತ್ತು ದಿಕ್ಕುಗಳನ್ನ ಮಾಡ್ತಾರೆ. ಹಾಗೆ ಈ ಒಂಬತ್ತು ದಿಕ್ಕುಗಳಿಗೆ ನವಗ್ರಹಗಳನ್ನ ಯಾವ ರೀತಿಯಾಗಿ ಹೊಂದಾಣಿಕೆ ಮಾಡ್ತಾರೆ ಅನ್ನೋದನ್ನ ಇವತ್ತು ನಾವು ತಿಳಿದುಕೊಳ್ಳೋಣ. ಪೂರ್ವ ದಿಕ್ಕಿಗೆ ಮುಖ್ಯವಾಗಿ ಸೂರ್ಯನನ್ನ ಕೂಡಿಸ್ತಾರೆ. ಆಗ್ನೇಯ ದಿಕ್ಕಿಗೆ ಶುಕ್ರಗ್ರಹವನ್ನ ಕೂಡಿಸ್ತಾರೆ. ದಕ್ಷಿಣ ದಿಕ್ಕಿಗೆ ಬಂದ್ಬಿಟ್ಟು ಅಲ್ಲಿ ಮಂಗಳನನ್ನ ಕೂಡಿಸ್ತಾರೆ. ನೈಋತ್ಯ ದಿಕ್ಕಿಗೆ ರಾಹುವನ್ನ ಕೂಡಿಸ್ತಾರೆ. ಅದೇ ರೀತಿಯಾಗಿ ಪಶ್ಚಿಮಕ್ಕೆ ಅಲ್ಲಿ ಶನಿಯನ್ನ ಕೂಡಿಸ್ತಾರೆ. ವಾಯವ್ಯಕ್ಕೆ ಚಂದ್ರನನ್ನು ಕೂಡಿಸ್ತಾರೆ. ಉತ್ತರ ದಿಕ್ಕಿಗೆ ನವಗ್ರಹಗಳಲ್ಲಿ ಬುಧನನ್ನು ಕೂಡಿಸ್ತಾರೆ. ಹಾಗೆ ಈಶಾನ್ಯಕ್ಕೆ ಗುರುವನ್ನು ಕೂಡಿಸ್ತಾರೆ. ಕೇಂದ್ರ ಸ್ಥಾನ ಅಥವಾ ಬ್ರಹ್ಮಸ್ಥಾನಕ್ಕೆ ಕೇತುವನ್ನ ಕೂಡಿಸ್ತಾರೆ. ಕೆಲವರ ಮತದಂತೆ ಈಶಾನ್ಯಕ್ಕೆ ಗುರು ಹಾಗೂ ಕೇತುಗಳನ್ನ ಇಬ್ಬರನ್ನ ಈಶಾನ್ಯದಲ್ಲೇ ಕೂಡಿಸುವಂತ ಒಂದು ಪದ್ಧತಿ ಇದೆ. ಆ ತರ ಕೂಡ ಅದನ್ನ ನೋಡ್ತಾರೆ. ಈ ರೀತಿಯಾಗಿ ನವಗ್ರಹಗಳನ್ನ ಆಯಾ ದಿಕ್ಕಿನಲ್ಲಿ ಕೂಡಿಸೋದ್ರಿಂದ ವಾಸ್ತವವಾಗಿ ಏನು ಒಂದು ವಿಚಾರ ಬರ್ತದೆ ಅಂದ್ರೆ, ನಿಮ್ಮ ಜಾತಕದ ಅನುಸಾರ ಯಾವ ಗ್ರಹಗಳು ಯಾವ ದಿಕ್ಕಿನಲ್ಲಿರ್ತಾವೋ ವಾಸ್ತುವಿನಲ್ಲೂ ಕೂಡ ಅದೇ ದಿಕ್ಕಿನ ಫಲಗಳಿಗೆ ಅದು ಅನುಕೂಲಕರವಾಗಿ ವರ್ತನೆಯನ್ನ ಮಾಡುತ್ತದೆ ಅನ್ನುವಂಥ ರೀತಿಯಲ್ಲಿ. ನಿಮ್ಮ ಜಾತಕದಲ್ಲಿ ಉದಾಹರಣೆಗೆ ಸೂರ್ಯನೇನಾದರೂ ಕೆಟ್ಟಿದ್ದರೆ ನಿಮ್ಮ ಪೂರ್ವ ದಿಕ್ಕು ಕೆಟ್ಟಿರುತ್ತದೆ ಅಂತ ಅರ್ಥ. ಸೂರ್ಯನೇನಾದರೂ ಪೀಡಿತನಾಗಿದ್ದರೆ ಅಥವಾ ಸೂರ್ಯನಿಗೇನಾದರೂ ಪಾಪಕರ್ತರಿ ಯೋಗದಲ್ಲಿದ್ದರೆ, ಜಾತಕದಲ್ಲಿ ನಾನು ಹೇಳ್ತಾ ಇರೋದು, ಜಾತಕದಲ್ಲಿ ಸೂರ್ಯನೇನಾದರೂ ಪೀಡಿತನಾಗಿದ್ದರೆ, ಬಲಹೀನನಾಗಿದ್ದರೆ ಅವಾಗ ನಿಮ್ಮ ಮನೆಯ ಪೂರ್ವ ದಿಕ್ಕಿನಲ್ಲಿ ಆ ಸಮಸ್ಯೆ ಕಂಡು ಬರ್ತದೆ.
ಪರಿಹಾರ ಮಾಡುವಾಗ ಸೂರ್ಯನನ್ನ ಬಲಪಡಿಸಲು ಜಾತಕ ರೀತಿಯಾಗಿ ಯಾವ ರೀತಿ ಪರಿಹಾರಗಳನ್ನು ಮಾಡಿಕೊಳ್ತೇವೆಯೋ ಅದೇ ರೀತಿ ವಾಸ್ತುವಿನಲ್ಲಿಯೂ ಕೂಡ ಆ ಸೂರ್ಯನ ಜಾಗದಲ್ಲಿ ಅಂದ್ರೆ ಪೂರ್ವ ದಿಕ್ಕಿನಲ್ಲಿ ಸೂರ್ಯನ ಸಂಖ್ಯೆಯಾದ ಒಂದು, ಈ ಒಂದು ಕಿಲೋ ಗೋಧಿಯನ್ನ, ಸೂರ್ಯನ ಧಾನ್ಯ ಬಂದ್ಬಿಟ್ಟು ಗೋಧಿ, ಅದನ್ನ ಅಲ್ಲಿ ಇಡೋದ್ರಿಂದ ಸೂರ್ಯನು ಬಲ ಪಡೆದುಕೊಳ್ತಾನೆ ಅಂತ ಒಂದು ಪರಿಹಾರದ ರೀತಿಯಲ್ಲಿ ಅದನ್ನ ವರ್ತನೆಯನ್ನ ಮಾಡ್ತಾರೆ. ಈ ರೀತಿಯಾಗಿ ವಾಸ್ತುವಿನ ಅನೇಕ ಪರಿಹಾರಗಳು ಧಾನ್ಯಗಳಿಂದ ಆಗ್ತದೆ, ಕ್ರಿಸ್ಟಲ್ಗಳಿಂದ ಆಗ್ತದೆ, ಹಾಗೆ ಕೆಲವೊಂದು ಚಿತ್ರಗಳ ಮುಖಾಂತರವಾಗಿಯೂ ವಾಸ್ತು ಪರಿಹಾರಗಳನ್ನ ಮಾಡ್ತಾರೆ. ವಿಶೇಷವಾಗಿ ವಾಸ್ತು ಶಾಂತಿ ಹೋಮ ಮಾಡುವುದರಿಂದ ಈ ಎಲ್ಲ ಅಡೆತಡೆಗಳಿಂದ ನಿವಾರಣೆ ಆಗುವಂತಹದ್ದು ವೈ ವೇದದಲ್ಲಿ ಬರುವಂತಹ ಮಾತು. ಅದಕ್ಕಾಗಿ ಅದನ್ನ ವಾಸ್ತು ಶಾಂತಿ ಅಂತ ಹೇಳ್ತಾರೆ. ಇಲ್ಲಿ ವಾಸ್ತು ದೇವತೆಗಳು ನಲವತ್ತೈದು ಮಂದಿ ದೇವತೆಗಳನ್ನ ಸಂತುಷ್ಟಿಪಡಿಸುವಂತ ಒಂದು ವಿಧಾನ ಇದೆ. ಹೀಗಾಗಿ ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ವಾಸ್ತು ಹೋಮವನ್ನ ಮಾಡೋದು ಉತ್ತಮ ಅಂತ ಶಾಸ್ತ್ರ ಹೇಳ್ತದೆ. ವಾಸ್ತುವಿಗೂ ಜ್ಯೋತಿಷ್ಯಕ್ಕೂ ಹೊಂದಾಣಿಕೆ ಮಾಡಿಕೊಂಡು ಆಸ್ಟ್ರೋವಾಸ್ತು ಅನ್ನುವಂಥ ಈ ಒಂದು ಕಲ್ಪನೆಯಲ್ಲಿ ನಾವು ಅನೇಕ ಪರಿಹಾರಗಳನ್ನು ಮಾಡಿಕೊಡ್ತೇವೆ. ಇದುವರೆಗೂ ಯಾರು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ವಿಶೇಷವಾಗಿ ಕಮೆಂಟ್ಗಳನ್ನ ಮಾಡ್ರಿ, ಲೈಕ್ ಮಾಡ್ರಿ, ನಿಮ್ಮ ಬಂಧು ಮಿತ್ರರಿಗೆ ಇದನ್ನ ಶೇರ್ ಮಾಡ್ರಿ, ಈ ಎಲ್ಲ ವಿಚಾರಗಳನ್ನ ತಿಳಿಸಿರಿ. ಹಾಗೆ ನಿಮಗೇನಾದರೂ ಪರಿಹಾರ ಬೇಕಾಗಿದ್ದರೆ ಡಿಸ್ಕ್ರಿಪ್ಷನ್ ಅಲ್ಲಿ ನನ್ನ ನಂಬರ್ ಇರ್ತದೆ, ಅದಕ್ಕೆ ನೀವು ಸಂಪರ್ಕಿಸಬಹುದಾಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಹರಿ.